ಎಲ್ರಿಗೂ ನಮಸ್ಕಾರ. Welcome to Radhika K three Vlogs. ನಾನಿವತ್ತು Khara Pongal ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ಒಂದು ಕುಕ್ಕರ್ ತೊಗೊಂಡು ಅದರಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಬೆಣ್ಣೆಯನ್ನು ಹಾಕಬೇಕು. ನಿಮಗೆ ಸ್ವಲ್ಪ ಕಡಿಮೆ ಬೇಕಾದರೆ ಅಥವಾ ಬೆಣ್ಣೆ ತುಪ್ಪ ಏನು ಬೇಡ ಅಂತಿದ್ದವರು ಎಣ್ಣೆ ಸಹ ಹಾಕ್ಕೊಳ್ಬೋದು, ಸ್ವಲ್ಪ ಕ್ವಾಂಟಿಟಿ ಕಡಿಮೆನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಬೆಣ್ಣೆ ಹಾಕಿ ಬೆಣ್ಣೆ ಸ್ವಲ್ಪ ಕರಗಿದ ಮೇಲೆ ನೋಡಿ, ಈ ಕಪ್ಪಲ್ಲಿ ನಾನು ಒಂದು ಕಪ್ಪು ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಹೆಸರುಬೇಳೆಯನ್ನು ತೊಗೊಂಡು ಒಂದು ಸ್ವಲ್ಪ ಎರಡು ಮೂರು ನಿಮಿಷ ಅಥವಾ ಒಂದೆರಡು ನಿಮಿಷನೂ ಅನ್ಬೋದು, ಹೀಗೆ ಹುರಿದ್ರೆ ಆಯಿತು. ಅದು ಹೌದಲ್ಲ, ಸ್ವಲ್ಪ ಹೀಗೆ ಕಲರು ಚೇಂಜ್ ಆಗುತ್ತೆ, ಬೇಗ ಹುರಿದು ಬಿಡುತ್ತೆ. ನೋಡಿ, ನಾನು ಇದನ್ನು ಈಗ ಸ್ಲೋ ಅಂದರೆ ಮೀಡಿಯಮ್ ಗ್ಯಾಸನ್ನು ಇಟ್ಕೊಂಡು ಅದರಲ್ಲಿ ಹುರಿತಿದ್ದೇನೆ. ಆಮೇಲೆ ಅದೇ ಅಳತೆಯಷ್ಟೇ ಒಂದು ಕಪ್, ಅದೇ ಕಪ್ಪಲ್ಲಿ ಒಂದು ಕಪ್ ರೈಸ್ ತೊಗೊಂಡು ಅದನ್ನು ನಾನು ತೊಳೆದು ಇಟ್ಟು ತೊಳ್ಕೊಂಡಿದ್ದೀನಿ. ಅದನ್ನು ಕೂಡ ಕುಕ್ಕರಿಗೆ ಹಾಕಬೇಕು. ಈಗ ಒಟ್ಟು ಎರಡು ಕಪ್ ಆಯ್ತಲ್ಲ, ಒಂದು ಕಪ್ ರೈಸು, ಒಂದು ಕಪ್ ಮೂ ಹೆಸರುಬೇಳೆ. ಈಗ ಅದಕ್ಕೆ ಅದೇ ಕಪ್ಪಲ್ಲಿ ಐದು ಕಪ್ಪು ನೀರನ್ನು ಹಾಕಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಐದು ಕಪ್ ನೀರಾಯ್ತಲ್ಲ, ಐದು ಕಪ್ ನೀರು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನೀರು ಹಾಕಿ ಆದಮೇಲೆ ಮತ್ತು ಹ್ಯಾಪಿ ಸಂಕ್ರಾಂತಿ ಎಲ್ರಿಗೂ. ನೀವೆಲ್ಲ ಸಂಕ್ರಾಂತಿಯನ್ನು ಹೇಗೆ ಆಚರಿಸಿದ್ರಿ, ಏನೇನು ಮಾಡಿದ್ರಿ? ಯೂಸ್ವಲಿ Khara Pongal, ಸ್ವೀಟ್ ಪೊಂಗಲ್ ಎಲ್ಲ ಮಾಡ್ತಾರಲ್ವ, ನಾನಿವತ್ತು ಸ್ವೀಟ್ ಸ್ವೀಟ್ ಪೊಂಗಲ್ ಮಾಡಲಿಲ್ಲ, Khara Pongal ಮಾತ್ರ ಮಾಡ್ತಾಯಿದ್ದೀನಿ. ಅದಕ್ಕೆ ಮತ್ತೆ ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸರ್ತಿ ಹೀಗೆ ಮಿಕ್ಸ್ ಮಾಡಿ ಆಮೇಲೆ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿಬಿಡಬೇಕು. ಕುಕ್ ಕುಕ್ಕರ್ ಮುಚ್ಚಿ ಅದು ಒಂದು ಮೂರು ಸೀಟಿ ಬರುವವರೆಗೆ ಅದನ್ನು ಕುಕ್ಕರ್ ಆನ್ ಇರಬೇಕು. ಆಮೇಲೆ ಅದು ಸೀಟಿ ಹೋಗುವವರೆಗೆ ತಣ್ಣಗಾಗಲಿಕ್ಕೆ ಇಡಿ. ಆವಾಗ ಈಗ ಇನ್ನೊಂದು ಕಡಾಯಲ್ಲಿ ಎರಡು ಟೀ ಟೇಬಲ್ ಸ್ಪೂನ್ ತುಪ್ಪವನ್ನು ತೊಗೊಳ್ಬೇಕು. ತುಪ್ಪ ಸ್ವಲ್ಪ ಮೆಲ್ಟ್ ಆದ ಕೂಡಲೇ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಪಟಪಟ ಆಗಬೇಕಲ್ಲ, ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ ಕುಕ್ ಇದು ಒಂದು ಕಡಾಯಿಗೆ ಹಾಕಬೇಕು. ಆಮೇಲೆ ಅದಕ್ಕೆ ಇದು ಏನು ಹಸಿ ಶುಂಠಿ ಹೀಗೆ ಉದ್ದುದ್ದ ಹೆಚ್ಕೊಂಡಿದ್ದು ಒಂದು ಇಂಚಷ್ಟು ಹಸಿ ಶುಂಠಿಯನ್ನು, ಅದೇ ಇದಕ್ಕೆ ಪರಿಮಳ ಕೊಡ್ತದೆ, ಒಳ್ಳೆಯದು. ಮತ್ತು ಕರಿಬೇವು ಸೊಪ್ಪು ಸ್ವಲ್ಪ ಒಗ್ಗರಣೆಗೆ, ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಹಾಕಬೇಕು. ಮತ್ತು ಒಂದು ಟೀ ಸ್ಪೂನಷ್ಟು ಕಾಳುಮೆಣಸು, ಇಡೀ ಕಾಳುಮೆಣಸು ಕಾಳು ಇರುತ್ತಲ್ಲ ಅದು, ಅದನ್ನು ಹಾಕ್ಕೊಂಡು ನೋಡಿ ಹೀಗೆ ಒಗ್ಗರಣೆ ಆಗ್ತಾಯಿದೆ. ಮತ್ತು ಅದಕ್ಕೆ ರಿಚ್ನೆಸ್ ಬರಲಿಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಗೇರು ಬೀಜವನ್ನು ಹೀಗೆ ಸಣ್ಣ ಸಣ್ಣಗೆ ಹೆಚ್ಚು ತುಂಡು ಮಾಡಿಕೊಂಡು ಅದನ್ನು ಹಾಕಿ ಹೀಗೆ ಚೆನ್ನಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಬೇಕು.
ಘಮ ಪರಿಮಳ ಬರ್ತಾ ಉಂಟು ನನಗೆ. ನಿಮಗೆಲ್ಲ ಬರ್ತಾ ಉಂಟು ಪರಿಮಳ? ನೋಡಿ ಎಷ್ಟು ಚೆನ್ನಾಗಾಯಿತು. ಸ್ವಲ್ಪ ಲೈಟ್ ಬ್ರೌನ್ ಆಗಬೇಕು ಗೇರು ಬೀಜ ಅಷ್ಟರಿಗೆ. ಇದಾದ ಮೇಲೆ ಇದು ಈಗ ಕುಕ್ಕರ್ದು ಸೀಟಿದು ಎಲ್ಲ ಹೋಗಿದೆ. ಆಗ ಕುಕ್ಕರ್ ಮುಚ್ಚಳ ತೆಗೀರಿ. ನೋಡಿ, ಹೆಸರುಬೇಳೆ ಮತ್ತು ಅನ್ನ ಚೆನ್ನಾಗಿ ಬೆಂದಿದೆ. ಬೆಂದು ಆಮೇಲೆ ಈಗ ಇದನ್ನು ನಾವು ಒಗ್ಗರಣೆ ಮಾಡಿಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಬೇಕು. ಇದೀಗ ಬೆಂದು ಎಷ್ಟು ಚೆಂದ ಕಾಣ್ತಿದೆ ನೋಡಿ ಅಲ್ವಾ. ಆಮೇಲೆ ಇದನ್ನು ಒಗ್ಗರಣೆ ರೆಡಿಯಾಗಿದೆ. ಅದಕ್ಕೆ ಇದು ನಾವು ಬೇಯಿಸ್ಕೊಂಡಿರ್ತೀವಲ್ಲ ಹೆಸರುಬೇಳೆ ಮತ್ತು ಅಕ್ಕಿ, ಅದನ್ನು ಅದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಈಗ ನಾನು ಅದನ್ನು ಹೀಗೆ ಒಗ್ಗರಣೆ ಮಾಡ್ಕೊಂಡಿದ್ದೆಲ್ಲ ಒಂದು ಕಡಾಯಲ್ಲಿ ಅದರಲ್ಲಿ ಹಾಕ್ತಾಯಿದ್ದೀನಿ ಹೆಸರುಬೇಳೆ ಮತ್ತು ಅಕ್ಕಿ. ನನಗೆ ತುಂಬ ಇಷ್ಟ Khara Pongal. ನಾನು ಎಲ್ಲಿ ಹೋಟೆಲಿಗೆ ಹೋದರೂ Khara Pongal ಇದ್ದರೆ ಅದೇ ತೊಗೊಳ್ಳೋದು, ಬೇರೆ ಏನೂ ತಿನ್ನೋದಿಲ್ಲ. ನನಗೆ ಅಷ್ಟು ಇಷ್ಟ ಇದು. ಹಾಗೆ ನಾನು ಇವತ್ತು ಪೊಂಗಲ್ ಅಲ್ವಾ, ಸಂಕ್ರಾಂತಿ ಅಲ್ವಾ, ಹಾಗೆ ಇದು ಮಾಡಿದ್ದು ನಾನು ಇವತ್ತು Khara Pongal ಮಾಡಿದ್ದು. ಮತ್ತು ಈಗ ಇದು ಅದಕ್ಕೆ ಹಾಕ್ಕೊಂಡು ಆಮೇಲೆ ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುರಿದ್ಕೊಂಡಂಥ ಕಾಯಿಯನ್ನು ಹಾಕ್ತಿದ್ದೀನಿ. ಕೊಬ್ಬರಿ ಇದ್ದರೆ ನೀವು ಕೊಬ್ಬರಿ ಸಹ ಹಾಕ್ಕೊಳ್ಬೋದು, ಆದರೆ ನನಗೆ ತೆಂಗಿನಕಾಯಿ ಇಷ್ಟ ಫ್ರೆಶ್, ಹಾಗಾಗಿ ನಾನು ಅದನ್ನು ಹಾಕ್ತಾಯಿದ್ದೇನೆ. ಆಮೇಲೆ ಅದೇ ಕಪ್ಪಲ್ಲಿ ನಾವೇ ಒಂದು ಕಪ್ಪಿನ ಅಳತೆ ತೊಗೊಂಡಿದ್ವಲ್ಲ ಎಲ್ಲದಕ್ಕೂ, ಅದೇ ಸೇಮ್ ಕಪ್ಪಲ್ಲಿ ಒಂದು ಕಪ್ ಹಾಲನ್ನು ಹಾಕಬೇಕು. ಹಾಲನ್ನು ಹಾಕಿ ಚೆನ್ನಾಗಿ ಹೀಗೆ ಕಲಿಸ್ಬೇಕು. ತುಂಬ ರಿಚಾಗಿರುತ್ತೆ ಇದು, ತುಂಬ ಟೇಸ್ಟಿ. ನಿಮ್ಗೆ ಸ್ವಲ್ಪ ಮೊಸರಿದ್ದರೂ ಅದ್ರ ಜೊತೆ ತಿನ್ಬೋದು, ಅಥವಾ ಏನಾದರೂ ಚಟ್ನಿ ಇದ್ದರೂ ತಿನ್ಬೋದು. ಮತ್ತು ಬೇರೆ ಏನು ಇದಕ್ಕೆ ಪಲ್ಯ ಸಾಂಬಾರು ಏನಾಗುತ್ತೆ ಇಲ್ಲ, ಅದೇ ತುಂಬ. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಹಾಲೆಲ್ಲ ಹಾಕಿದ್ದೆಲ್ಲ ತೆಂಗಿನ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕವರ್ ಮಾಡಿ ಸಣ್ಣ ಉರಿಯಲ್ಲಿ ಇಟ್ಟರೆ ಒಂದೆರಡು ನಿಮಿಷ ಆದಮೇಲೆ ಕವರ್ ತೆಗ್ ತೆಗೆದು ನೋಡುವಾಗ ಪೊಂಗಲ್ ನೋಡಿ ರೆಡಿಯಾಗಿದೆ. ಎಷ್ಟು ಘಮ ಪರಿಮಳ, ಅದು ಜೀರಿಗೆ ಮತ್ತು ಅದು ತುಪ್ಪ ಬೆಣ್ಣೆ ಎಲ್ಲ ಒಟ್ಟಾಗಿದೆ ಅಲ್ಲ, ಪೆಪ್ಪರ್ ಮತ್ತು ಗೇರು ಬೀಜ ಅದೆಲ್ಲ ಹಾಕಿ ಪೊಂಗಲ್ ರೆಡಿಯಾಗಿದೆ. ಈಗ ನಿಮ್ಗೆ ಸ್ವಲ್ಪ ನೀರಾಗಿ ಕಾಣ್ತದೆ, ಅಂದರೆ ಅದು ಜ ಬೇಗ ಗಟ್ಟಿಯಾಗತ್ತೆ. ನೋಡಿ, Khara Pongal is ready to eat. Thank you.